ಪಿಕ್ಚರ್ ತೋರಿಸ್ತೀನಿ ಒಂದನ್ನು ಅವ ನಿನ್ ಪಿಕ್ಚರ್ ತೋರಿಸಂತ ಅವ್ನ್ ಪಿಕ್ಚರ್ ತಗೊಂಡ್ ಏನ್ ಮತ್ತಿ ಅವ್ನ್ ಪಿಕ್ಚರ್ ಆ ಮೂರ್ ನಿಮಿಷಕ್ಕ ನಾಲ್ಕು ನಿಮಿಷಕ್ಕ ಕತ್ತಾಕತಿ ಅವ್ನ್ ಏನ್ ಮತ್ತ ನೀನ್ ಪಿಕ್ಚರ್ ನೋಡಕ್ ಹೋಗದ ನೀನ್ ನನ್ ಗುದ ನನ್ನ ಪಿಕ್ಚರ್ ಒಂದ್ಸಲ ಚಲೋ ಅಲ್ಲ ಮೂಲಿಂದ ನಾಲ್ಕ್ ತಾಸ ಕತ್ತ ಆಗುದಿಲ್ಲ ನೀ ಪಿಚ್ಚರ್ ತೋರಿಸ್ತೀಯಾ ಯಾವ ಪಿಕ್ಚರ್ ಯಾವ ಅದು ತೊತ ಏನಿ ಕತ್ತದ ಮಿದಿ ನಾಗದ ಯಾವ್ದೇ ತೊತ ಏನಿ ಕತ್ತದ ಮಿದಿ ನಾಗದ

ಮುದಿ ನಿನ್ನ ಮದುವೆಕ್ಕೆ ಮದುವಿ ಹಾಕಿದ್ದೆನಲ್ಲ ಕರೆನ್ನ ಹಾಕಿನಲ್ಲ ಮದುವಿನಾ ನಾ ಒತ್ತ ಒಂದು ಸಲ ಇಲ್ಲಿ ನಿನ್ನ ಮಾತಾಬೇಕು ಒಂದು ಫುಲ್ ಕ್ಲಿಕشن ಅದನ್ನ ಹೀಗೆ ಹೇಳಿ ನಾನು ನಿನಗೆ ಮೂರು ಪ್ರಶ್ನೆ ಕೇಳ್ತನ ಕಲೆಕ್ಟ್ ಆಗಿ ಒತ್ತಿ ಹೇಳಬೇಕು ಹೇಳ್ತಿನಲ್ಲ ಹೇಳ್ತನ್ ಕೇಳ ಫಸ್ಟ್ನೆ ಒಂದು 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 ಹಿದದಲಿ ಯಾವ್ದ ಜ್ಯೋತಿ ಆತವ ಏನು ಏನಂದಿ ನಿನ್ನ ಮದುವೆಕನ ಮತ್ತೆ ಯಾರ್ಲೇ ಗನ್ಸಿಲ್ಲ ನಿಮ್ಮನ ಮದುವೆ ಆಗವನ ಏನಂದಿ ಒಂದು ಹಿದದಲಿ ಯಾವ ಜ್ಯೋತಿ ಆತವ ಇದು ಇಲ್ಲಿ ಉತ್ತರ ಯಾರಿಗೂ ಗೊತ್ತಿತ್ತೇನರಪಾ

ಪಿಕ್ಸಿನೆ ಒಂದಿತಿ ಮದುವಿಗೆ ಹಾ ಹೇಳಿದ್ನಲ್ಲ ಹೇಳಿಬಿಡಂತೆ ಮತ್ತೆ ಹೇಳಿದಿ ಕೇಳಿದಿ ಅವ್ತ ಅವ್ಗೆ ನನಗೆ ಕೋಲಾ ತાડಬೇಕುನ ಆಸೆಗಿತ್ತು ಅವ್ಗೆ ಬಿಡ್ರು ಚಿನ್ನಪೇನೆ ಹಾಕ್ತನವ ಅದು ಅವೇ ಬೀತುಕಲ್ಲ ಈಗ लास्ट ಕೊನೆ ಪ್ರಶ್ನೆ ಕೇಳಲ್ಲ ಮನುಷ್ಯನು ಪ್ರತಿ ನಿತ್ಯ ವಂತಿ ಕಾಲನಲ್ಲಿ ಯಾವಾಗ ನಿಲ್ಲುತ್ತಾನೆ ತಿರಣ ಗೊತ್ತಿಲ್ಲ ನ ಅನೇ ವಿಷಯ ಮನುಷ್ಯನು ಪ್ರತಿನಿತ್ಯ ಯಾವಾಗ ಒಂಟಿ ಕಾಲಿನಲ್ಲಿ ನಿಲ್ಲುತ್ತಾನೆ ಅಂದ್ರ ಹಾ ಯೋಗ ಮಾಡುವಾಗ ನಿಲ್ಲುತ್ತಾನೆ

పరిస్థితి <laughs> <laughs> ಸುಲಭ ಆಗಾಕತ್ತೀರಪ್ಪ ನೀರ್ ಮದಗೆಲ್ಲಾ ಚಂದ ಯಾರ ಹುದಗಿಯಲ್ ಚಂದ ಕಾಣ್ತಲ್ಲ ಅವ್ರ ಮುಂದ ನಿಂತ್ ಹೋಗುದು ಲಾಭ ಲಾಭ ಹೊಯ್ಕೊಲ್ದು ಅಂದ್ರ ನೀನ್ ಪ್ರೀತಿ ಮಾಡ್ದಿಲ್ಲಾ ಏವಿ ಕಲಿಯ ಪ್ರೀತಿ ಮಾತನಾ ಅಲ್ಲ ನಿನ್ ಕ್ವಾಶ್ಕ ನಾನು ಆನ್ಸಲ್ ಮಾಡಿದ್ವಿ ಕಲ ನೀ ನನ್ ಮದ್ವಿ ಆಕಿಲ್ಲ ಇನ್ನ ಮದ್ವಿ ಆಕಿ ನೀ ಅಕಸ್ಮಾತ್ ನೀನ ಮದುವಿ ಆದ್ ಹಂಗ್ಲ ನಾ ನಿನ್ನ ತುಕದಾಗ ತುದಕ ಎಲ್ಲ ಚಲೋ ಪ್ರೀ

நீ நல்லவ

i The.